ಹಾಯ್ ಎಲ್ಲರಿಗೂ, welcome back to my channel. ನೋಡಿದ್ರಲ್ಲ, ಲಾಸ್ಟ್ ವಿಡಿಯೋದಲ್ಲಿ ನಾನು ನಮ್ಮಮ್ಮ ಅವ್ರ ಊರಿಗೆ ಬಂದಿದ್ದೀನಿ. ಆ ವಿಡಿಯೋ ಕಂಟಿನ್ಯೂಷನ್. ಸಂಡೇ ಮಾರ್ನಿಂಗು ಎದ್ದಿದ್ದೀನಿ. ಎದ್ದು ಟಿಫನ್ ಎಲ್ಲ ಆಯಿತು. ತಿಂದಮೇಲೆ ಈಗ ಔಟ್ಸೈಡ್ ಬಂದು ನಾನು ಮೊನ್ನೆ ಹೇಳಿದ್ನಲ್ಲ, ನಮ್ಮಮ್ಮ ಏನೇನು ಗಿಡಗಳೆಲ್ಲ ಇಟ್ಟಿದ್ದಾರೆ ತೋರಿಸ್ತೀನಿ ಅಂತ. ನೋಡಿದ್ರಲ್ಲ, ಇದೇ ನಮ್ಮ ಮನೆ ಮುಂದೆ ತುಂಬಾ ಗಿಡಗಳಿದ್ದಾವೆ. ಮನೆ ಮುಂದೆ ಮತ್ತು ಮನೆ ಹಿಂದ್ಗಡೆಯೂ ಕೂಡ ಕೆಲವೊಂದು ಗಿಡಗಳಿದೆ. ಅವೇನೇನಂತ ತೋರಿಸ್ತೀನಿ. ಇಲ್ಲಿ ಬಂದುಬಿಟ್ಟು ಬದನೆಕಾಯಿ ನೋಡಿದ್ರಲ್ಲ, ಎಷ್ಟೊಂದಿದೆ ಅಂದರೆ ಆಲ್ಮೋಸ್ಟ್ ಇಲ್ಲಿ ತುಂಬಾ ಸಿಗುತ್ತೆ. ಒಂದು 4-5 ಡೇಸ್ಗೆ ಒಂದು ಸಲ ಕಿತ್ಕೊಂಡ್ರೂ ಕೂಡ ಒಂದು ಒನ್ ಟೈಮ್ ಅಡುಗೆಗೆ ಬಳಸೋ ಅಷ್ಟು ನಮಗೆ ಬದನೆಕಾಯಿ ಸಿಗುತ್ತೆ. ಹಿಂಗೆ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವರೆಲ್ಲ ಇದ್ದಾರೆ. ಯಾರಿಗೆ ಬೇಕು ಅವ್ರು ಒಂದೊಂದು ಎರಡೆರಡು ಈ ಥರ ಕಿತ್ಕೊತಾ ಇರ್ತಾರೆ. ನಾವು ಹಾಕಿದ್ದೀವಿ ನಾವೇ ತಿನ್ನಬೇಕು, ಅವ್ರು ಹಾಕಿದ್ದಾರೆ ಅವ್ರ ಗಿಡಗಳೆಲ್ಲ ಅವರೇ ತಿನ್ನಬೇಕಂತೇನಿಲ್ಲ. ಎಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಅಡ್ಜಸ್ಟ್ಮೆಂಟ್ ಇರುತ್ತೆ. ಯಾರಿಗೆ ಏನು ಬೇಕಿದ್ದರೂ ತಗೊತಾ ಇರ್ತಾರೆ. ಇಲ್ಲಿ ಏನೇನು ಗಿಡಗಳಿದೆ ಅಂತ ಹಾಗೆ ತೋರಿಸ್ತೀನಿ ನೋಡಿ. ಮತ್ತು ಮೂಲಂಗಿ ಗಿಡ ಇವಂತೂ ತುಂಬಾ ಇದೆ. ಎಷ್ಟೊಂದಿದೆ ಅಂದರೆ ಮೂಲಂಗಿ ನೋಡಿದ್ರಲ್ಲ, ನ್ಯಾಚುರಲ್ ಆಗಿ ಬೆಳೆದಿರೋ ಅಂಥದ್ದು. ಮತ್ತು ಟೊಮೊಟೊನಂತೆ, ಮೆಣಸಿನ್ಕಾಯಿ, ಇದು ಪುದೀನನಂತೆ ಎಲ್ಲನೂ ಕೂಡ ಹಾಕಿದ್ದಾರೆ. ಹೂವು ಅಂತೂ ಎಲ್ಲ ಥರದ ಹೂವು ಇದೆ. ರೋಸ್ ಅಂತೆ, ಚಿಕ್ಕ ಮಲ್ಲಿಗೆ, ಮತ್ತು ದುಂಡು ಮಲ್ಲಿಗೆ ಅಂತೂ ತುಂಬ ದೊಡ್ಡ, ಎಷ್ಟಂದರೆ ನಮ್ಮ ಮನೆ ಎತ್ತರದವರೆಗೂ ಕೂಡ ಬೆಳೆದಿತ್ತು. ಅಷ್ಟು ದೊಡ್ಡ ಗಿಡ ಇತ್ತು. ಮತ್ತು ಯಾರು ಮನೆ ಪಕ್ಕದಲ್ಲೇ ಅಷ್ಟು ಇರಬಾರ್ದು, ಇದ್ದರೆ ಆ ಸ್ಮೆಲ್ಗೆ ಹಾವು ಬರುತ್ತೆ ಮನೆಗೆ ಅಂತೇಳಿದ್ದಕ್ಕೆ ಕಟ್ ಮಾಡಿದ್ರು. ಒಂದಿನಕ್ಕೇನಾದರೂ ಕಿತ್ತಕ್ಕೆ ಹೋದರೆ ನಮಗೆ ಹೂವು ಒಂದು 10 ಬಾರ್ ಆಗ್ತಿತ್ತು, ಅಷ್ಟೊಂದು ಹೂವು ಬಿಡ್ತಿತ್ತು. ನಮ್ಮಮ್ಮ ಡೈಲಿ ಬಿಡಿಸಿ ಅವ್ರಿಗೂ ಇವ್ರಿಗೂ ಕೊಡೋದೇ ಒಂದು ಕೆಲಸ ಆಗ್ತಿತ್ತು. ಅಷ್ಟು ದುಂಡು ಮಲ್ಲಿಗೆ ಇತ್ತು. ಇದು ಸಣ್ಣ ಮಲ್ಲಿಗೆ ನೋಡಿ, ಈಗ ಸಣ್ಣ ಮಲ್ಲಿಗೆ ಮಾತ್ರ ಇಟ್ಕೊಂಡಿದ್ದಾರೆ. ಅದನ್ನು ಬಿಡಿಸಿ ಕಟ್ಟಿ ಮುಡ್ಕೊಳ್ಳೋರೇ ಇಲ್ಲ ಅಂತ ಹೇಳ್ಬೋದು. ಆವಾಗೆಲ್ಲ ನಾವೆಲ್ಲ ಹೆಣ್ಮಕ್ಳಿದ್ವಲ್ಲ, ಹಾಗಾಗಿ ಯಾರಿಗೋ ಒಬ್ರಿಗೆ ಕಟ್ಕೊಡ್ತಿದ್ರು. ಈಗ ಎಲ್ಲರೂ ಅವರವರು ಎಲ್ಲ ನಮ್ಮಮ್ಮ ದೊಡ್ಡಮ್ಮ ಅವರೇ ಇದ್ದಾರೆ. ಅವ್ರ ಪಾಪ ಅವ್ರ ಕೆಲಸಗಳಲ್ಲೇ ಇರ್ತಾರೆ, ಕಟ್ಟು ಮುಡ್ಕೊಳ್ಳೋ ಅಂತಿಲ್ಲ. ಯಾರಾದರೂ ಮನೆಗೆ ಬಂದು ಅವ್ರು ಕಿತ್ಕೊಂಡು ಹೋಗ್ತಾ ಇರ್ತಾರೆ. ನೋಡಿದ್ರಲ್ಲ, ಮೂಲಂಗಿ ತುಂಬಾ ಇದೆ. ನಮ್ಮಮ್ಮ ನೀನು ಬೆಂಗಳೂರಿಗೆ ಎತ್ಕೊಂಡು ಹೋಗುವಂತೆ ಅಂತ ಹೇಳ್ಬಿಟ್ಟು ಕಿತ್ಕೊ ಅಂತ ಹೇಳಿದ್ರು. ಫೈನಲಾಗಿ ನಾನೊಂದೆರಡು ಕೀಳ್ತಾಯಿದ್ದೀನಿ, ನಾನೇ ಕೀಳ್ತೀನಮ್ಮ ಅಂತ ಹೇಳ್ಬಿಟ್ಟು. ಅದರಲ್ಲಿ ಮಣ್ಣೆಲ್ಲ ಇರುತ್ತೆ, ಲಾಸ್ಟಲ್ಲಿ ಕ್ಲೀನ್ ಮಾಡಿ ತಗೊಂಡ್ಬೇಕು. ಈಗ ಜಸ್ಟ್ ಕಿತ್ತು ತೋರಿಸ್ತಾ ಇದ್ದೀನಿ. ಇದು ಎಲೆ ಇದೆಲ್ಲ ಅದರಲ್ಲೂ ಕೂಡ ಮಾಡ್ತಾರೆ ಕೆಲವೊಂದು ರೆಸಿಪಿಗಳು, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮೂಲಂಗಿ ಕೂಡ ತೊಗೊತಾ ಇದ್ದೀನಿ. ಇದ್ರ ಜೊತೆಗೆ ನಮ್ಮಮ್ಮ ಪಾಲಕ್ ಸೊಪ್ಪು ಅವೆಲ್ಲ ಕೂಡ ಹಾಕಿದ್ರು. ಫಸ್ಟೆಲ್ಲ ಚೆನ್ನಾಗಿ ಸಿಕ್ತಂತೆ, ಬಟ್ ಈ ನಡುವೆ ಏನೋ ಹುಳನ ಏನೋ ಬಿದ್ದುಬಿಟ್ಟು ಅದೆಲ್ಲ ಹೋಗ್ಬಿಟ್ಟಿದೆ, ಅದಕ್ಕೆ ಚೆನ್ನಾಗಿಲ್ಲ ಅಂತ ಕಿತ್ತಾಕಿದ್ದೀನಿ ಅಂದರು. ಮತ್ತು ಹಾಗಲಕಾಯಿ ಅಂತೂ ಎಷ್ಟೊಂದು ಸಿಕ್ತಿತ್ತು, ಹಾಗಲಕಾಯಿ ಗಿಡ ಪ್ರತಿಯೊಂದು ಕೂಡ ಇದೆ. ಆಲ್ಮೋಸ್ಟ್ ಎಲ್ಲ ಗಿಡಗಳು ಹಾಕಿದ್ದಾರೆ. ಪುದೀನ ಅಂತೂ ತುಂಬಾ ಚೆನ್ನಾಗಿದೆ. ಇದು ನಮ್ಮ ಮನೆ ಮುಂದೆ ಇರೋವಂಥ ದೊಡ್ಡದು ಸೀಬೆಹಣ್ಣು 2 ಮರ ಇದೆ. ಎಷ್ಟೊಂದು ಸಿಗುತ್ತೆ ಅಂದರೆ ಸೀಬೆಹಣ್ಣು, ಬಟ್ ಕೋತಿಗಳ ಕಾಟ ಕೂಡ ಹಂಗೆ ಇದೆ. ಕೋತಿಗಳು ನೋಡ್ಕೊಂಡಿಲ್ಲ ಅಂದರೆ ತುಂಬಾ ಸಿಗುತ್ತೆ. ಮನೆ ಮುಂದೆ ಕಾಂಪೌಂಡ್ ಪಕ್ಕದಲ್ಲೇ ಎರಡಿದೆ, ತುಂಬ ದೊಡ್ಡದಾಗಿದೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಂದಾದರೂ ಹೋದಾಗಿದ್ದರೆ ತಗೊಂಡು ತಿಂತಾ ಇರ್ತೀವಿ. ಬಟ್ ಕೆಲವೊಂದು ಟೈಮು ಕೋತಿಗಳು ಬಂದರೆ ಎಷ್ಟೊಂದು ಕೋತಿಗಳು ಬಂದುಬಿಟ್ಟೆಲ್ಲ ಕಿತ್ತಾಕ್ತಾ ಇರುತ್ತೆ.
ಕೋತಿಗಳು ಕಿತ್ತಿಲ್ಲ ಮತ್ತು ಹೋಗು ಬರೋರು ರೋಡಲ್ಲಿ ಯಾರೂ ಕಿತ್ಕೊಂಡಿಲ್ಲ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ತಿಂತಿರ್ತೀವಿ. ಮತ್ತು ಕರಿಬೇವು ಗಿಡಗಳಂತೂ ತುಂಬಾ ಇದೆ. ಮತ್ತು ಈ ಥರ ಏನೇನು ಬೇರೆವೆಲ್ಲನೂ ಕೂಡ ಹಾಕಿದ್ದಾರೆ. ಒಂದು ನಿಂಬೆಹಣ್ಣು ಗಿಡ ಇದೆ. ಈ ಕಡೆ ಬಂದರೆ ಹೂವಿನ ಎಲ್ಲ ಥರದ ಹೂವು ಇದೆ. ಇಲ್ಲಿ ನಮ್ಮ ದೊಡ್ಡಮ್ಮ ತುಂಬಾ ರೋಸ್ ಗಿಡಗಳು ಹಾಕಿದ್ದಾರೆ. ಅವು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ನಾರ್ಮಲಾಗಿ ನಾವು ಪಾಟಲ್ಲಿ ಹಾಕಿದ್ರೆ ಅಷ್ಟು ಗ್ರೋತ್ ಇರೋದಿಲ್ಲ, ಬಟ್ ಡೈರೆಕ್ಟಾಗಿ ಮಣ್ಣಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋತ್ ಇರುತ್ತೆ. ಎಷ್ಟು ದೊಡ್ಡದಾಗಿತ್ತಂದರೆ ಆ ಗಿಡಗಳು, ರೋಸ್ ಗಿಡಗಳು, ಎಷ್ಟೊಂದು ದಿನಕ್ಕೊಂದು 20 ಹೂವು ಸಿಗ್ತಿತ್ತೇನು. ಇಲ್ಲಿ ನಮ್ಮ ದೊಡ್ಡಮ್ಮ ಹಾಕಿರೋದು ಇವೆಲ್ಲನೂ ಕೂಡ. ಅವರು ಅಷ್ಟೇ ತುಂಬಾ ಒಬ್ರು ನೋಡಿ ಒಬ್ಬರು ಎಲ್ಲನೂ ಕೂಡ ಹಾಕ್ಕೊಂಡಿದ್ದಾರೆ. ಇಲ್ಲೂ ಕೂಡ ತುಂಬಾ ಹೂವುಗಳೆಲ್ಲನೂ ಕೂಡ ಸಿಗುತ್ತೆ. ಈಗ ಏನಾದರೂ ಸಡನ್ನಾಗಿ ಹೂವು ಬೇಕು, ಯಾರಾದರೂ ಮನೆಗೆ ನೆಂಟರು ಬಂದರೆ ಮನೆ ಮುಂದೆಯೇ ಸಿಗುತ್ತೆ ಅಷ್ಟೊಂದು ಹೂವು, ಅಷ್ಟು ಚೆನ್ನಾಗಿದೆ. ರೋಸು ಅಷ್ಟೇ ತುಂಬಾ ಗಿಡಗಳಿವೆ. ಮತ್ತು ಅಲೋವೆರಾ ಗಿಡಗಳಂತೆ. ಮತ್ತು ಇಲ್ಲಿ ಹಿಂದೆ ನಮ್ಮ ದೊಡ್ಡಮ್ಮ ಅವ್ರ ಹಿಂದೆ ಮನೆ ಹಿಂದೆ ಬೀನ್ಸ್ ಗಿಡಗಳು ಕೂಡ ಹಾಕಿದ್ದಾರೆ. ನಾನು ವಿಡಿಯೋ ತೆಗೆಯೋದು ಮರ್ತೋದೆ. ಅಲ್ಲಿ ಬೀನ್ಸ್ ಅಂತೆ, ಹಾಗೆ ಚಪ್ರದ ಅವರೆಕಾಯಿ ಮತ್ತು ಸೋರೆಕಾಯಿ ಅಂತ ಈ ಥರ ಪ್ರತಿಯೊಂದು ಆ ಸೀಸನ್ಗೆ ಏನೇನು ಬರುತ್ತೋ ಎಲ್ಲ ಗಿಡಗಳನ್ನು ಕೂಡ ಹಾಕಿರ್ತಾರೆ. ಬೀಜಗಳು ತಂದು ಹಾಕ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಗ್ರೋತ್ ಬರುತ್ತೆ. ಯಾವ್ಯಾವ ಸೀಸನ್ಗೆ ಏನೇನು ತರಕಾರಿ ಬರುತ್ತೋ ಆ ಸೀಸನ್ಗೆ ಎಲ್ಲ ತರಕಾರಿಗಳನ್ನು ಕೂಡ ನಮ್ಮಮ್ಮ ದೊಡ್ಡಮ್ಮ ಎಲ್ಲ ಕೂಡ ಹಾಕ್ತಾರೆ. ಈ ಪಡವಲಕಾಯಿ ಸೀಸನ್ ಬಂದರೆ ಅದನ್ನು ಕೂಡ ಹಾಕ್ತಾರೆ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಸಿಟಿಗಳಲ್ಲಾದರೆ ಚಿಕ್ಕ ಚಿಕ್ಕ ಸಿಗುತ್ತೆ, ಬಟ್ ಊರುಗಳಲ್ಲಿ ನೋಡಿದ್ದೀರಲ್ಲ ಪಡವಲಕಾಯಿ ಎಷ್ಟು ಉದ್ದ ಇರುತ್ತೆ. ಅವು ನಾಟಿದು ಕೂಡ ತುಂಬಾ ಒಳ್ಳೆಯದು. ಈ ಥರ ಪ್ರತಿಯೊಂದು ಕೂಡ ಮನೆ ಹತ್ರನೇ ಬೆಳೆಯೋದ್ರಿಂದ ನಾವು ಯಾವುದೇ ಕೆಮಿಕಲ್ಸ್ ಹಾಕಲ್ಲಲ್ಲ, ಹಂಗಾಗಿ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸಿಟಿಗಳಲ್ಲಿ ಈ ಥರ ನಮಗೆ ಕೆಮಿಕಲ್ಸ್ ಇಲ್ಲದೇ ಇರೋ ಅಂತಹ ಯಾವುದೇ ತರಕಾರಿ ಸಿಗೋದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಅವ್ರು ಹೇಳ್ಬೋದು ನಾವು ಕೆಮಿಕಲ್ಸ್ ಹಾಕಲ್ಲ ಅಂತ, ಬಟ್ ಹಾಕಿರ್ತಾರೆ. ಆದರೆ ಹಳ್ಳಿಗಳಲ್ಲಿ ನಮ್ಮ ಕಣ್ಣು ಮುಂದೆ ನಾವೇ ಬೆಳೆದಿರ್ತೀವಲ್ಲ, ನಮ್ಗೆ ಗೊತ್ತಿರುತ್ತೆ ಯಾವುದು ಕೆಮಿಕಲ್ಸ್ ಹಾಕಿದ್ದೀವಿ ಹಾಕಿಲ್ಲ ಅಂತ. ಆಲ್ಮೋಸ್ಟ್ ಯಾವುದಕ್ಕೂ ಕೂಡ ಏನು ಕೆಮಿಕಲ್ಸ್ ಅನ್ನೋದೇ ಹಾಕೋದಿಲ್ಲ. ಆ ಥರ ನಾರ್ಮಲ್ಲಾಗಿ ಅವರು ಮಣ್ಣಲ್ಲಿ ಹಾಕೋದ್ರಿಂದ ಗ್ರೋತ್ ಚೆನ್ನಾಗಿ ಬರುತ್ತೆ. ಮತ್ತು ಏನಾದರೂ ಹೂವು ಗಿಡ ಎಲೆಗಳೇನಾದರೂ ಉದುರಿರುತ್ತಲ್ಲ, ಅವೇ ಚೆನ್ನಾಗಿ ನಮಗೆ ಗೊಬ್ಬರ ಆಗಿ ಚೆನ್ನಾಗಿ ಗ್ರೋತ್ ಅನ್ನೋದು ಚೆನ್ನಾಗಿ ಬರುತ್ತೆ. ಇನ್ನು ಸೇವಂತಿ ಹೂವಿನಲ್ಲಿ ಎಷ್ಟು ಕಲರ್ಸ್ ಐತೋ ಅಷ್ಟು ಕಲರ್ಸು ಹೂವು ಗಿಡಗಳು ಕೂಡ ಹಾಕಿದ್ದಾರೆ. ಈ ಒಂದು ಹೂವು ಕೂಡ ಇಲ್ಲ, ಬಟ್ ನಾರ್ಮಲಾಗಿ ತುಂಬಾ ಹೂಗಳಿರುತ್ತೆ. ಈಗ ಎಲ್ಲನೂ ಕೂಡ ಮೊಗ್ಗಿದೆ. ಹೋದಾಗೆಲ್ಲ ನೋಡ್ತೀನಲ್ಲ, ಕಣ್ಣಿಗೊಂಥರ ಆನಂದ, ಅಷ್ಟು ಥರದ ಹೂಗಳು ನೋಡ್ತಾ ಇದ್ದರೆ.
Happy birthday, happy birthday చెప్పు.
ಇವತ್ತು ನನ್ನ ತಂಗಿ ಮಗಳದು ಬರ್ತಡೇ ಇತ್ತು, ಅವಳೆ ಪ್ರಣವಿ ಅಂತ. ಅವಳಿಗೆ ಹ್ಯಾಪಿ ಬರ್ತ್ಡೇ ಹೇಳ್ತಾ ಇದ್ದೀನಿ. ಇಲ್ಲಿ ನಮ್ಮ ಅಣ್ಣನ ಮಗ ಕೂಡ ಹೇಳು ಅಂತ ನಮ್ಮಮ್ಮ ಹೇಳ್ತಾ ಇದ್ದಾರೆ. ನಾವು ನಾರ್ಮಲಾಗಿ ಮನೇಲಿ ಮಾತಾಡೋದು ತೆಲುಗುನೇ, ಅಲ್ಲಿ ಊರಲ್ಲಿ ಇಲ್ಲಾದರೆ ಕನ್ನಡದಲ್ಲೇ ಮಾತಾಡೋದು, ಬಟ್ ಊರಲ್ಲೆಲ್ಲ ತೆಲುಗು ಮಾತಾಡೋದು. ನೋಡಿದ್ರಲ್ಲ, ಇದು ನಮ್ಮ ದೊಡ್ಡಪ್ಪ ಅವ್ರ ಮನೆ, ಪಕ್ಕದಲ್ಲೇ ನಮ್ಮಮ್ಮ ನಮ್ಮ ಮನೆ. ಇಲ್ಲಿ ನಮ್ಮ ಪುಟಾಣಿ ಅಳಿಯನಿಗೋಸ್ಕರ ಉಯ್ಯಾಲೆಯನ್ನು ರೆಡಿ ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ ನಮ್ಮಮ್ಮ ಯಾವ ರೀತಿ ಪ್ಲ್ಯಾನ್ ಹಾಕಿದ್ದಾರೆ ಅಂತ. ಮೇಲೆ ಒಂದು ಬಟ್ಟೆ ಕಟ್ಟಿ ಅದಕ್ಕೆ ಈ ರೀತಿ ಉಯ್ಯಾಲೆಯನ್ನು ನಮ್ಮ ಅತ್ತಿಗೆ ಈ ಥರ ಹಾಕ್ತಾಯಿದ್ದಾರೆ. ಪಾಪುಗೆ ಮಲ್ಕೊಳಕ್ಕೆ ಬೇಕಲ್ಲ, ಉಯ್ಯಾಲೆ ಆದರೆ ತುಂಬ ಚೆನ್ನಾಗಿ ಮಲ್ಕೊತಾರಂತೆ, ನಾರ್ಮಲಾಗಿ ಹಾಕಿದ್ರೆ ಬೇಗ ಎದ್ದೇಳುತ್ತೆ ಅಂತ ಹೇಳ್ಬಿಟ್ಟು.
ಈ ರೀತಿ ಹಾಕಿ ಮಲಗಿಸಿದ್ರೆ ತುಂಬ ಹೊತ್ತು ಚೆನ್ನಾಗಿ ಮಲ್ಕೊತಾನಂತೆ, ಎಷ್ಟೇ ಸೌಂಡ್ ಆದರೂ ಕೂಡ ಎದ್ದೊಳಲ್ಲ ಅಂತ ಹೇಳ್ತಾಯಿದ್ರು. ಇಲ್ಲಿ ಬರ್ತ್ಡೇ ಗರ್ಲ್ ಬಂದಿದ್ದಾಳೆ, ಅವಳು ಬರ್ತ್ಡೇ ಇದೆಲ್ಲ ಮಧ್ಯಾಹ್ನಕ್ಕೆ ನಾವೆಲ್ಲ ಹೋಗ್ಬಿಡ್ತೀವಿ, ಹಂಗಾಗಿ ಬಂದು ಹೇಳ್ತಾ ಇದ್ದಾಳೆ ನಾವು ಕೇಕ್ ಕಟ್ ಮಾಡ್ತೀವಿ ಬನ್ನಿ ಅಂತ. ಈ ಕಡೆ ನಮ್ಮಮ್ಮ ನಾವು ಮಧ್ಯಾಹ್ನ ಅಂದರೆ ಸಾಯಂಕಾಲ ಊರಿಗೆ ಹೋಗ್ತೀವಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಟಿಫನ್ ಆದ ತಕ್ಷಣವೇ ಶಾವಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ರಾಗಿ ಶಾವಿಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವ್ರು ಅಕ್ಕಿ ಶಾವಿಗೆ ಮಾಡ್ತಿರ್ತಾರೆ ಒತ್ತು ಶಾವಿಗೆ. ಬಟ್ ನಾವಿಲ್ಲಿ ನಮ್ಮ ಕಡೆ ಮಾಡೋದು ಆಲ್ಮೋಸ್ಟ್ ರಾಗಿ ಶಾವಿಗೆನೇ ಮಾಡೋದು. ಅದು ನಮ್ಮ ಹಸ್ಬೆಂಡ್ಗೆ ತುಂಬಾ ಇಷ್ಟ, ಹಂಗಾಗಿ ಅವ್ರಿಗೋಸ್ಕರನೇ ಮಾಡ್ತಾಯಿದ್ದಾರೆ. ಒಂದು ಕಡೆ ಬೆಲ್ಲನ ಪಾಕಕ್ಕೆ ಮಾಡೋಕ್ಕೆ ಇಟ್ಟಿದ್ದಾರೆ, ಮತ್ತು ಇನ್ನೊಂದು ಕಡೆ ಅದಕ್ಕೆ ಪುಡಿ ಮಾಡಬೇಕಲ್ಲ, ಹಾಗಾಗಿ ಆ ಪುಡಿಗೋಸ್ಕರ ಕಡಲೆ ಬೀಜನಂತೆ ಬೆಲ್ಲ ಈ ಥರ ಎಲ್ಲನೂ ಕೂಡ ಮಿಕ್ಸಿಗೆ ಹಾಕಿ ಅದನ್ನು ರೆಡಿ ಮಾಡ್ತಿದ್ದಾರೆ. ನಾರ್ಮಲಾಗಿ ಏನೇನು ಹಾಕ್ತಿದ್ದಾರೆ ಅಂತ ನನಗೆ ಅಷ್ಟೊಂದು ಐಡಿಯಾ ಇಲ್ಲ, ವಿಡಿಯೋ ಕೂಡ ನಾನು ತೆಗೀಲಿಲ್ಲ, ನನಗೆ ಬರೋದಿಲ್ಲ. ಊರಿಗೆ ಹೋದಾಗ ಮಾತ್ರ ನಮ್ಮಮ್ಮ ಮಾಡ್ತಾರೆ, ಬಟ್ ಇಲ್ಲಿ ಏನಾದರೂ ಬಂದರೂ ಮಾಡಿಸ್ಕೊತೀನಿ, ನಾನು ಒಂದು ಸಲ ನೋಡ್ಕೋಬೇಕು. ನನಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಇಲ್ಲ ಅದು ಮಾಡ್ತೀನಿ ಅಂತ, ಹಂಗಾಗಿ ಎಂದೂ ಟ್ರೈ ಮಾಡಿಲ್ಲ ಕೂಡ.
ಫಸ್ಟ್ ನೀನು, ಸೆಕೆಂಡ್ ದುಶ್, ಥರ್ಡ್ ನಿಶ್.
ನೋಡಿದ್ರಲ್ಲ, ಈಗ ಇವ್ರಿಗೆ ಪೈಪೋಟಿ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಮೂವರು ಕೂತ್ಕೊಂಡಿದ್ದಾರೆ. ನಮ್ಮಮ್ಮಗೆ ಮಾಡೋಕ್ಕೆ ಬಿಡ್ತಾಯಿಲ್ಲ. ಹಂಗಾಗಿ ನಮ್ಮ ದೊಡ್ಡ ಮಗ ಅಂದರೆ ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ, ಇವ್ರು ಚಿಕ್ಕವ್ರು ಇವರಿಬ್ಬರು ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಮಾಡೋಕ್ಕೆ ಬರಲ್ಲ. ಹಂಗಾಗಿ ಅವನಿಗೆ ಕೊಟ್ಟು ನೀವಿಬ್ಬರು ನೋಡ್ತಾ ಇರಿ ಅಂತ ಹೇಳ್ತಾ ಇದ್ದಾರೆ. ಆ ಎಳಿಯೋದು ಇದು ತಗೋಬೇಕಲ್ಲ, ಅದಕ್ಕೂ ಕೂಡ ಜಗಳ, ನಾನು ತಗೊತೀನಿ ನಾನು ತಗೊತೀನಿ ಅಂತ. ನೋಡಿ ಒಳ್ಳೆ ರೌಂಡಾಗಿ ಹೆಂಗೆ ಹಾಕ್ಬಿಟ್ರಂದರೆ ನಮಗೆ ಲೈನಾಗಿ ಬಂದರೆ ಚೆನ್ನಾಗಿರುತ್ತೆ ಉದ್ದುದ್ದಕ್ಕೆ ಶಾವಿಗೆ. ಬಟ್ ಅವ್ರ ಮಕ್ಕಳು ಬಿಡ್ತಾನೇ ಇಲ್ಲ, ಹಂಗಾಗಿ ಆ ಥರ ಮಾಡ್ತಾಯಿದ್ದಾರೆ. ಮತ್ತು ಸ್ವಲ್ಪ ಹೊತ್ತು ಆದಮೇಲೆ ಇನ್ನು ನಮ್ಮಮ್ಮ ಅವ್ರನ್ನ ಕಳಿಸ್ಬಿಟ್ಟು ನಾನು ಕೂತ್ಕೊಂಡೆ. ಇನ್ನು ಕೂತ್ಕೊಂಡು ಬೇಗ ಬೇಗ ಎಲ್ಲ ಮಾಡಿ ತಿಂದ್ವಿ. ಈ ರೀತಿ ಇದ್ದರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಅವ್ರ ಮಕ್ಕಳ ಎಲ್ಲ ಅಲ್ಲಲ್ಲೇ ಹಾಕ್ಬಿಟ್ಟು ರೌಂಡಾಗಿತ್ತು. ಈ ರೀತಿ ಮುದ್ದೆ ಮಾಡಿಬಿಟ್ಟು ಹಾಕೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಯಾವ ರೀತಿ ಮಾಡೋದೇನು ಅಂತ. ನಮ್ಮ ಕಡೆ ಮಾಡೋದು ಈ ರೀತಿಯೇ. ಈ ಶಾವಿಗೆಗೆ ನಾವು ಆಗಲೇ ಪಾಕ ಮಾಡಿ ಇಟ್ಕೊಂಡಿದ್ದೀವಿ, ಬೆಲ್ಲದ ಪಾಕ ಮತ್ತು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅವೆರಡನ್ನು ಕೂಡ ಈ ಶಾವಿಗೆ ಮೇಲೆ ಹಾಕ್ಕೊಂಡು ಮತ್ತು ಅದರ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋದಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಅಕ್ಕಿಯಲ್ಲಕ್ಕಿಂತ ರಾಗಿದೇ ಚೆನ್ನಾಗಿರೋದು, ಜಾಸ್ತಿ ಮಾಡೋದು ರಾಗಿದೆ, ಹೆಲ್ತು ಕೂಡ ಒಳ್ಳೆಯದಲ್ಲ ಮತ್ತು ಚೆನ್ನಾಗೂ ಕೂಡ ಇರುತ್ತೆ. ಅವತ್ತು ಸಂಡೇನೇ, ಬಟ್ ನಾನ್ ವೆಜ್ ಮಾಡಿಲ್ಲ. ಯಾಕಂದರೆ ನಮ್ಮ ಮಕ್ಕಳಿಗೆ ಆಗಲೇ 1 ಮಂತಿಂದ ಒಂಥರ ಸ್ಕಿನ್ ಅಲರ್ಜಿ ರೀತಿ ಆಗಿಬಿಟ್ಟು ತುಂಬಾ ಇಚ್ಚಿಂಗ್ ಆ ಥರ ಆಗ್ತಾಯಿದೆ ಅವ್ರಿಗಾಗಿ, ಮತ್ತು ನಮಗೂ ಕೂಡ ಬಂದುಬಿಟ್ಟಿದೆ. ಅದು ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಆಗಿದೆ ಅನಿಸುತ್ತೆ. ಹಾಸ್ಪಿಟ್ಲ್ಗೆ ಹೋಗಿದ್ದರೆ ಅಲ್ಲಿ ಸ್ಕಿನ್ ಡಾಕ್ಟರ್ ಒಂದು 2 ಮಂತ್ಸ್ ಏನು ಹೀಟ್ ಪದಾರ್ಥಗಳು, ಈ ಡೀಪ್ ಫ್ರೈ ಮಾಡಿರೋ ಅಂಥದ್ದು, ಆಯಿಲ್ ಪದಾರ್ಥಗಳು ಏನೂ ಕೂಡ ತಿನ್ನಬಾರ್ದು, ನಾನ್ ವೆಜ್ಜು ತಿನ್ನಲೇಬಾರ್ದು ಅಂತ ಹೇಳಿದ್ದಾರೆ. ಹಂಗಾಗಿ ನಾವು ಸಂಡೇ ಆದರೂ ಕೂಡ ಅವತ್ತು ಮಾಡಿಲ್ಲ, ನಾವು ತಿನ್ನಲ್ಲ ಅಂತಲೇ ಮಾಡಿಲ್ಲ. ಇಲ್ಲಾಂದರೆ ಎಸ್ಪೆಷಲಿ ನಾರ್ಮಲಾಗಿ ಸಂಡೇ ಅಂದರೆ ನಾನ್ ವೆಜ್ಜೇ ಇರುತ್ತೆ ಎಲ್ಲೇ ಹೋದರೂ ಕೂಡ. ಈಗ ಒಂದು ಕಡೆ ನನ್ನ ಮಗ, ದೊಡ್ಡ ಮಗ ಮಾಡ್ತಾಯಿದ್ದಾನೆ, ಅವನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋವರೆಗೂ ಮಾಡ್ದ. ಒಂದು ಹಾಫ್ ಆನ್ ಅವರ್ ಏನು ಅವನೇ ತಗೊಂಡ, ಯಾರಿಗೂ ಬಿಡಲೇ ಇಲ್ಲ. ಆಮೇಲೆ ಇನ್ನು ಸರಿ ಸಾಕು ಇನ್ನು ತಿನ್ನೋಗು ಅಂತ ಹೇಳಿದ್ದಕ್ಕೆ ಅವನೆದ್ದು ತಿನ್ನೋಕೆ ಹೋದ. ಮತ್ತು ನಾನು ಮಾಡೋಕ್ಕೆ ಹೋದೆ. ಈ ಕಡೆ ನಮ್ಮ ಅಣ್ಣ, ನನ್ನ ದೊಡ್ಡ ಅಳಿಯ, ನನ್ನ ಮಗ, ಎಲ್ಲ ಕೂಡ ತಿಂತಾ ಇದ್ದಾರೆ. ಈ ಶಾವಿಗೆ ಎಲ್ಲ ತಣ್ಣಗಾದಷ್ಟು ಕೂಡ ತುಂಬ ಟೇಸ್ಟ್ ಇರುತ್ತೆ. ಮಾಡದೆ ಇವತ್ತು ಮಾಡಿರ್ತೀವಲ್ಲ, ಇವತ್ತು ಬಿಟ್ಟು ನಾಳೆ ತಿಂದರೆ ಇನ್ನೂ ತುಂಬ ಟೇಸ್ಟಾಗಿರುತ್ತೆ. ಹಂಗಾಗಿ ಸ್ವಲ್ಪ ಬಿಸಿ ಇರೋದಕ್ಕಿಂತ ತಣ್ಣಗಿರುವಾಗ ತಿಂದ್ರೇ ಚೆನ್ನಾಗಿರುತ್ತೆ. ತಣ್ಣಗಾದ ಮೇಲೆ ಇನ್ನೂ ಸ್ವಲ್ಪ ಉದುರುದುರಾಗಿ ಅನಿಸುತ್ತಲ್ಲ, ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಎಲ್ಲ ಮಾಡಿಬಿಟ್ಟು ಮೇಲೆ ಈ ಥರ ಟೇಬಲ್ ಮೇಲೆ ಒಂದು ಬಟ್ಟೆ ಹಾಕ್ಬಿಟ್ಟು ಬಟ್ಟೆ ಮೇಲೆ ಹಾಕ್ತಾಯಿದ್ದೀವಿ, ಚೆನ್ನಾಗಿ ತಣ್ಣಗಾಗಲಿ ಅಂತಲೇ. ಆ ಮುದ್ದೆ ಮಾಡ್ಕೊಂಡಿರ್ತೀವಲ್ಲ, ತಣ್ಣಗಾದ ಮೇಲೆ ಮಾಡೋಕ್ಕಾಗಲ್ಲ, ಹಂಗಾಗಿ ಬಿಸಿ ಇರುವಾಗಲೇ ಫಾಸ್ಟಾಗಿ ಮಾಡಬೇಕು. ಆ ಪ್ಲೇಟ್ ಮುಚ್ಕೊಂಡು ಈ ಥರ ಸ್ವಲ್ಪ ಸ್ವಲ್ಪನೇ ತಗೊಂಡು ತಗೊಂಡು ಮಾಡ್ತಾಯಿದ್ರು. ಹಂಗಾಗಿ ಒಂದು ಮೂವರು ಇದ್ದರೆ ಬೇಗ ಬೇಗ ಕೆಲಸ ಆಗುತ್ತೆ. ನಮ್ಮಮ್ಮ ಈ ಕಡೆ ಎಲ್ಲನೂ ಕೂಡ ಇಟ್ಕೊಡ್ತಾಯಿದ್ರು. ನಾನು ನನ್ನ ದೊಡ್ಡ ಮಗ ಸ್ವಲ್ಪ ಹೊತ್ತು ಈ ರೀತಿ ಮಾಡಿದ್ವಿ. ಅವನು ಈ ಥರ ತಿರುಗಿಸ್ತಾ ಇದ್ದ, ನಾನು ಎಲ್ಲನೂ ಈ ರೀತಿ ತೆಗೆದು ಉಳಿದಿರೋದೆಲ್ಲ ಇರುತ್ತಲ್ಲ ಹಿಟ್ಟು ಮುದ್ದೆದು, ಅದನ್ನೆಲ್ಲ ತೆಗೆದು ಈ ರೀತಿ ಮಾಡಿಕೊಡ್ತಾಯಿದ್ದೆ. ಈ ರೀತಿ ಒಂದು ಹಾಫ್ ಆನ್ ಅವರ್ ಏನೋ ಆಯಿತು. ಎಲ್ಲನೂ ಕೂಡ ಬೇಗ ಮಾಡಿ ಆಮೇಲೆ ತಿನ್ನಬೇಕಲ್ಲ, ಇನ್ನು ಊರಿಗೆ ಹೋಗೋದಿದೆ, ಇನ್ನು ಸ್ನಾನಗಳು ಕೂಡ ಯಾರೂ ಮಾಡಿರಲಿಲ್ಲ. ನಾನಿಲ್ಲಿ ನನ್ನ ದೊಡ್ಡ ಮಗಗೆ ತಿನ್ನೋಕೆ ಕೇಳಿದೆ, ಟೈಮ್ ಆಗುತ್ತೆ ನೀನು ತಿನ್ನೋಗು, ನಾನು ಮಾಡ್ಕೊತೀನಿ ಅಂತ. ನೋಡಿ, ಇದು ತುಂಬಾ ಚೆನ್ನಾಗಿದೆ, ಎಷ್ಟೊಂದು ಈಸಿ ಅಲ್ಲಿ ಗೊತ್ತಾಯಿತು. ಮೊದಲ್ದಾದರೆ ಒಂದು ಉಡ್ಡದು ಬರ್ತಿತ್ತು, ಅದು ತುಂಬಾ ಪ್ರೆಸ್ ಮಾಡಬೇಕು, ಎಷ್ಟು ಬಲ ಆಯಿತು ಅಷ್ಟು ಕೂಡ ಬಿಡಬೇಕು. ಇದೇನಿಲ್ಲ, ಜಸ್ಟ್ ಹಿಂಗೆ ಟರ್ನ್ ಮಾಡ್ತಾಯಿದ್ರೆ ಸಾಕು, ತುಂಬ ಈಸಿಯಾಗಿ ಬಂದುಬಿಡುತ್ತೆ. ಇದು ತುಂಬಾ ಚೆನ್ನಾಗಿದೆ. ಯಾರಾದರೂ ತಗೊಳಂಗಿದ್ರೆ ಈ ಥರದ್ದೇ ತಗೊಳ್ಳಿ. ಉಡ್ಡದು ಕೂಡ ಇದೆ ಮನೆಯಲ್ಲಿ, ಬಟ್ ಅದೇನು ಮಾಡಬೇಕಂದ್ರೆ ತುಂಬ ಒತ್ತಬೇಕು. ಆವಾಗ ಏನಾಗುತ್ತೆ ಅಂದರೆ ನಮ್ಗೆ ಎಷ್ಟು ಶಕ್ತಿ ಐತೋ ಅಷ್ಟು ಶಕ್ತಿನೂ ಕೂಡ ಬಿಡಬೇಕಾಗುತ್ತೆ. ಬಟ್ ಇದು ಆ ರೀತಿಯೇ ಅಲ್ಲ, ಈ ರೀತಿ ಬೇಗ ಬೇಗ ಮಾಡಿಬಿಟ್ವಿ. ನಮ್ಮಮ್ಮ ಹೋದರೆ ಸುಮ್ಮನೆ ಇರಲ್ಲ, ಏನೋ ಒಂದು ಮಾಡಿಕೊಡೋದು. ಮತ್ತು ನಾವು ಬೆಂಗ್ಳೂರಿಗೆ ಬರೋದಕ್ಕೆ ಎಷ್ಟೊಂದು ಲಗೇಜ್ ಇಟ್ಟಿದ್ದಾರೆ ಅಂದರೆ ಅವನ್ನೆಲ್ಲನೂ ಕೂಡ ತಗೊಬರಬೇಕು. ಏನೇನು ಬೇಕೋ ರಾಗಿ ಹಿಟ್ಟಂತೆ, ತೆಂಗಿನಕಾಯಿಗಳಂತೆ, ಈ ಥರ ಇನ್ನೂ ಜಾಸ್ತಿನೇ ತಂದಿಟ್ಟಿದ್ದಾರೆ. ಆದರೆ ತೋರಿಸ್ತೀನಿ ನೆಕ್ಸ್ಟು. ಇನ್ನೇನು ಎಲ್ಲ ಫಿನಿಶ್ ಆಯಿತು, ಲಾಸ್ಟ್ ಒಂದೇ ಒಂದು ಸ್ವಲ್ಪ ಆಯಿತು, ಅದನ್ನು ನಾನು ಮಾಡ್ತಿರ್ತೀನಿ, ನೀನು ತಿಂದುಬಿಡು ಅಂತ ಹೇಳ್ತಾರೆ ನಮ್ಮಮ್ಮ. ಹಂಗಾಗಿ ತಿಂತಾಯಿದ್ದೀನಿ. ಇದಂತೂ ನನಗೆ ತುಂಬಾ ಇಷ್ಟ. ಹಂಗಾಗಿ ಬೆಂಗಳೂರಲ್ಲಂತೂ ನಾನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಊರಿಗೆ ಹೋದಾಗ ಆಲ್ಮೋಸ್ಟು ಸ್ವಲ್ಪ ದಿನ ಇದ್ದೀವಿ ಅಂದರೆ ಮಾಡೇ ಮಾಡ್ತಾರೆ. ನಾನ್ ವೆಜ್ ಇದ್ದಿದ್ದರೆ ಇದು ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ನಾವು ಹೋಗಿರೋದೇ ಸ್ಯಾಟರ್ಡೆ, ಸಂಡೇ ವಾಪಸ್ ಬಂದುಬಿಟ್ಟಿದ್ದೀವಿ. ನೋಡಿದ್ವಲ್ಲ ಎಷ್ಟೊಂದು ಶಾವಿಗೆ ಆಗಿದೆ ಅಂತ. ಎಲ್ಲನೂ ಕೂಡ ಈ ರೀತಿ ಬಟ್ಟೆ ಮೇಲೆ ಹಾಕ್ಬಿಟ್ಟು ನೀಟಾಗಿ ಈ ರೀತಿ ಇಟ್ಟಿರ್ತಾರೆ. ಸ್ವಲ್ಪ ಬಿಸಿ ಎಲ್ಲ ಹೋದ್ಮೇಲೆ ಮತ್ತೆ ನೀಟಾಗಿ ಕ್ಲೋಸ್ ಮಾಡಿರ್ತಾರೆ. ಇದು ಇವತ್ತಿಗಿಂತ ನಾಳೆ ತುಂಬ ಟೇಸ್ಟಾಗಿರುತ್ತೆ ಅಂತಾರೆ. ಇದು ನಮ್ಮ ಅಪ್ಪಾಜಿಗೆ, ನಮ್ಮ ಅಣ್ಣಗೆ ಎಲ್ಲರಿಗೂ ಕೂಡ ಇದು ಮನೆಯಲ್ಲಿ ಇಷ್ಟ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಈ ಕಡೆ ಒಂದು ಕಡೆ ನಾನು ಬಟ್ಟೆ ಏನೇನೆಲ್ಲ ಐತಲ್ಲ ಅವನ್ನೆಲ್ಲನೂ ಕೂಡ ನೀಟಾಗಿ ಎಲ್ಲೆಲ್ಲಿ ಹಾಕಿದ್ದೀವಿ ಎಲ್ಲನೂ ತೆಗೆದು ಇಟ್ಕೊತಾ ಇದ್ದೀನಿ. ಸ್ನಾನ ಮಾಡೋಕ್ಕೆ ಹೋಗಬೇಕು, ಇನ್ನು ಬರ್ತಡೇ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಹೋಗ್ಬಿಟ್ಟು ನನ್ನ ತಂಗಿ ಮಗಳ ಬರ್ತಡೇನ ಒಂದೇ ಸಲ ರೆಡಿ ಆಗಿಬಿಟ್ಟು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹಂಗೆ ಬರ್ತಡೇ ಹತ್ರ ಹೋಗ್ಬಿಟ್ಟು ಕೇಕ್ ಕಟ್ ಮಾಡಿ ಹಂಗೆ ಎಲ್ಲರೂ ಹೋಗ್ಬಿಡೋದು. ನನ್ನ ತಂಗಿ ಅಂದ್ನಲ್ಲ, ಅವರಿಬ್ಬರು, ದೊಡ್ಡವಳು ಕೂಡ ಬಂದಿದ್ದಾಳೆ, ಅವಳು ನಮ್ಮ ಕಾರಲ್ಲೇ ಬಂದಿರೋದು. ಅವಳು ನಾನು ಈಗ ಎಲ್ಲರೂ ಕೂಡ ಕಾರಲ್ಲೇ ಹೋಗಿ ಅವ್ರ ಮನೆ ಹತ್ರ ಹೋಗಿ ಅವಳು ಡ್ರಾಪ್ ಮಾಡಿ ಮತ್ತು ನಾವು ನಮ್ಮ ಕಡೆ ಅವರಿರೋದು ಯಲಹಂಕ, ಅವ್ರನ್ನ ಬಿಟ್ಬಿಟ್ಟು ಅವ್ರ ಮನೆಯಲ್ಲಿ ನಾವು KR Puram side ಹೋಗೋದು. ಅದಕ್ಕೆಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಟೈಮ್ ಬಂದುಬಿಟ್ಟು 12:31 ಏನೋ ಆಗಿದೆ. ಈಗ ಮಕ್ಕಳೆಲ್ಲನೂ ಕೂಡ ಸ್ನಾನ ಮಾಡಿ ರೆಡಿ ಆಗಿದ್ದಾರೆ. ನಾನು ಒಬ್ಬಳೇ ಇನ್ನು ಸ್ನಾನ ಮಾಡೋದು. ನಮ್ಮ ಹಸ್ಬೆಂಡ್ ಇನ್ನೂ ಬಂದಿರಲಿಲ್ಲ, ಅವರು ಕೂಡ ಈಗ ಬಂದರು, ಊರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ.
ರೆಡಿ ಆಗಿದ್ದೀವಿ. ಈಗ ಬರ್ತಡೇ ಹತ್ರ ಹೋಗ್ಬಿಟ್ಟು, ಅಂದರೆ ನಮ್ಮ ಚಿಕ್ಕಪ್ಪ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿ ಹೋಗೋದು. ಈಗ ಊರು ರೆಡಿ ಆದಮೇಲೆ ನಮ್ಮಮ್ಮ ಅರಿಶಿನ ಕುಂಕುಮ ಕೊಟ್ಟರು. ಇಲ್ಲಿ ಮನೆ ಹತ್ರನೇ ಬಿಟ್ಟಿರೋ ಸಣ್ಣ ಮಲ್ಲಿಗೆ ಇತ್ತಲ್ಲ, ಅದನ್ನು ತಗೊಂಡು ಕಟ್ಟಿಟ್ಟಿದ್ದಾರೆ. ಮನೆ ತವ್ರ ಮನೆಗೆ ಹೋದರೆ ಏನು ಮರ್ತೋದ್ರೂ ಕೂಡ ಅರಿಶಿನ ಕುಂಕುಮ ಇದು ಮಾತ್ರ ಮರ್ತೋಗಲ್ಲಲ್ಲ. ಇಲ್ಲೇ ನಮ್ಮ ಬರ್ತಡೇ ಇರೋದು ನನ್ನ ತಂಗಿ ಮಗಳದು. ಅವಳು ಯೆಲ್ಲೋ ಕಲರ್ ಡ್ರೆಸ್ ಹಾಕಿದ್ದಾಳಲ್ಲ, ಅವಳು ನನ್ನ ತಂಗಿ, ಅವಳು ಚಿಕ್ಕವಳು. ಈ ಕಡೆ ರೆಡ್ ಕಲರ್ ಡ್ರೆಸ್ ಇದ್ದಾಳಲ್ಲ, ಅವಳು ದೊಡ್ಡವಳು. ಅಂದರೆ ಅವರಿಬ್ಬರು ಅಕ್ಕ ತಂಗಿರು, ನನ್ನ ಚಿಕ್ಕಪ್ಪನ ಮಕ್ಕಳು, ಅವರಿಬ್ಬರು ಹೆಣ್ಮಕ್ಳೇ. ಇವಳದ್ದು ರೆಡ್ ಡ್ರೆಸ್ ಹಾಕಿದ್ದಾಳಲ್ಲ, ಅವಳು ನಮ್ಮ ಜೊತೆನೇ ಬಂದಿರೋದು ಬೆಂಗಳೂರಿಂದನೇ ನಮ್ಮ ಕಾರಲ್ಲೇ. ಈಗ ಅವಳನ್ನು ಹೋಗ್ತಾ ಹೋಗ್ತಾ ಅಲ್ಲಿ ಯಲಹಂಕದಲ್ಲಿ ಅವ್ರು ಇರೋದು, ಅವಳನ್ನ ಅವ್ರ ಮನೇಲಿ ಬಿಟ್ಟು ಮತ್ತು ಅಲ್ಲಿಂದ ನಾವು KR Puram side ಹೋಗ್ತೀವಿ. ಹಂಗಾಗಿ ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ. ಜಸ್ಟ್ ಕೇಕ್ ಕಟ್ ಮಾಡಿದ ತಕ್ಷಣ ಹೋಗ್ಬಿಡೋದೆ. ಊಟನೂ ಕೂಡ ಎಲ್ಲರದ್ದು ಆಯಿತು. ನೋಡಿದ್ರಲ್ಲ, ಇವರೆಲ್ಲರೂ ಕೂಡ ಕಜಿನ್ಸ್ ಆಗಬೇಕಲ್ಲ, ಅದಕ್ಕೆ ಊರಿಗೆ ಬಂದರೆ ಬೇಗ ಬರೋದೇ ಇಲ್ಲ ಅಂತಾರೆ. ತುಂಬ ಜನ ಮಕ್ಕಳಿದ್ದಾರೆ ನಮ್ಮ ತಂಗೀರಂತ. ಇನ್ನು ನಮ್ಮ ಅಕ್ಕವ್ರು ಯಾರೂ ಬಂದಿಲ್ಲ, ಈಗ ನಾವು ಮೂವರು ಇದ್ದೀವಿ ಅಷ್ಟೇ. ಇಲ್ಲಿದ್ದಾರಲ್ಲ ಇವರಿಬ್ಬರು ಹುಡುಗೀರು, ಅವ್ರು ಬಂದುಬಿಟ್ಟು ನಮ್ಮ ಅಣ್ಣ, ಅಂದರೆ ನಮ್ಮ ದೊಡ್ಡಪ್ಪನ ಮಕ್ಕಳು, ಅಂದರೆ ನಮ್ಮ ತಾತ ಅವ್ರ ತಾತ ಅಣ್ಣ ತಮ್ಮಂದಿರು ಆ ಥರ ಅವರಿಬ್ಬರು ಇಲ್ಲೇ ಇರ್ತಾರೆ. ಮತ್ತು ನಮ್ಮ ಅಣ್ಣನ ಮಕ್ಕಳು, ಅಂದರೆ ಈಗ ಸ್ವಂತ ಅಣ್ಣ ಇದ್ದಾರಲ್ಲ ಅವರು ಮಕ್ಕಳು, ಈ ಥರ ತುಂಬ ಜನನೇ ಇದ್ದಾರೆ. ಈಗಿರೋದು ಇಷ್ಟು ಜನ. ಬಟ್ ಎಲ್ಲಾದರೂ ಫಂಕ್ಷನ್ನ ಇಲ್ಲಾಂದರೆ ಹಬ್ಬ ಆದರೆ ತುಂಬ ಜನ ಅಲ್ಲಿ ನಮಗಿಂತ ಜಾಸ್ತಿ ಮಕ್ಕಳೇ ಇರ್ತಾರೆ, ಅಷ್ಟೊಂದು ಜನ ಇದ್ದಾರೆ. ನಾವು ನಾರ್ಮಲಾಗಿ ಕಜಿನ್ಸೇ ಜಾಸ್ತಿ ಜನ ಇದ್ದೀವಿ, ಮತ್ತು ನಮಗೆಲ್ಲರಿಗೂ ಮಕ್ಕಳು ಆ ಥರ. ಹಂಗಾಗಿ ಊರಿಗೆ ಹೋದರೆ ವಾಪಸ್ ಬರೋಕ್ಕೆ ಮಕ್ಕಳು ಇಷ್ಟಪಡೋದೇ ಇಲ್ಲ. ಬರ್ತಡೇ ಎಲ್ಲ ಆದಮೇಲೆ ನಾವು ಬಿಟ್ವಿ. ಬಿಟ್ಬಿಟ್ಟು ನಾವು ಫಸ್ಟೇ ಯಲಹಂಕಕ್ಕೆ ಹೋಗಿ ಅಲ್ಲಿ ನನ್ನ ತಂಗಿ ಇದ್ಲಲ್ಲ ಅವಳನ್ನ ಬಿಟ್ಬಿಟ್ಟು ಆಗಲೇ ಒಂದು 6 ಗಂಟೆನ 6:30 ಆಗಿತ್ತು. ಈ ಟೈಮಲ್ಲಿ ಹೋದರೆ ತುಂಬ ಟ್ರಾಫಿಕ್ ಇರುತ್ತೆ, ಒಂದೇ ಸಲ ನೈಟ್ ಊಟ ಮಾಡ್ಕೊಂಡು ಹೋಗಿ ಅಂದರು. ಸರಿ ಅಂತ ಹೇಳಿಬಿಟ್ಟು ಮಕ್ಕಳು ಕೇಳಲಿಲ್ಲ, ಸ್ವಲ್ಪ ಹೊತ್ತು ಇರೋಣ ಇರೋಣ ಅಂತಿದ್ರು. ಹಂಗಾಗಿ 8:30ವರೆಗೂ ಅಲ್ಲೇ ಇದ್ದು ಊಟ ಮಾಡಿಕೊಂಡು 8:30ಯಲ್ಲಿ ಯಲಹಂಕ ಬಿಟ್ವಿ. ಯಲಹಂಕದಿಂದ KR Puram ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ 1 ಅವರ್ ಆಯಿತು. 9:30ಗೆ ಆ ಥರ ನಾವು KR ಪುರಂಗೆ ರೀಚ್ ಆದ್ವಿ. ನಾಳೆ ಸ್ಕೂಲ್ ಬೇರೆ ಇದೆ ಅಲ್ಲ, ಹಂಗಾಗಿ ನಾನು ಚಿಕ್ಕ ಮಗ ಆಗಲೇ ಮುಂದೆ ಕೂತ್ಕೊಂಡು ಅವ್ರ ಡ್ಯಾಡಿ ಪಕ್ಕ ಕೂತ್ಕೊಂಡು ಹಾಗೆ ಮಲ್ಕೊಬಿಟ್ಟಿದ್ದ. ನೈಟ್ ಟೈಮ್ ಬೆಂಗಳೂರು ನೋಡೋದಕ್ಕೆ ಒಂದು ಖುಷಿ ಅಲ್ವಾ. ತುಂಬಾ ಟ್ರಾಫಿಕ್ ಇತ್ತು ಆ ಟೈಮ್ ಆದರೂ ಕೂಡ 8:30ಯಲ್ಲಿ ಟ್ರಾಫಿಕ್ ಕಡಿಮೆ ಅಂದ್ಕೊಂಡ್ರೆ ಟ್ರಾಫಿಕ್ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಆಗುತ್ತೆ. ಆಲ್ಮೋಸ್ಟ್ ನಾವು ಊರಿಗೆ ಹೋದರೆ ಬರೋದು ಈ ಟೈಮೇ ಆಗಿಬಿಡುತ್ತೆ, ಬಿಡೋದೇ ಲೇಟಾಗಿ ಬಿಡ್ತೀವಿ. ಹೆಂಗಿದ್ರೂ ಬರ್ತೀವಲ್ಲ ಬೆಂಗಳೂರಿಗೆ ಅಂತ ಆಲ್ಮೋಸ್ಟ್ 9:30 10ವರೆಗೂ ಅಲ್ಲೇ, ಅಂದರೆ ಸಾಯಂಕಾಲದವರೆಗೂ ಅಲ್ಲೇ ಇದ್ದು ಸಾಯಂಕಾಲ ಟೈಮ್ ಬಿಡ್ತೀವಿ. ನಿನ್ನೆಯಿಂದ ಇವರೆಲ್ಲ ಜೊತೆಲೇ ಇದ್ದಾರೆ, ಆದರೂ ಕೂಡ ಮಕ್ಳಿಗೆ ಸಮಾಧಾನನೇ ಇಲ್ಲ. ಮಮ್ಮಿ ಇನ್ನೂ ಸ್ವಲ್ಪ ಹೊತ್ತು ಇರೋಣ ಅಂತ ಇವರು ಅಂತಿದ್ದಾರೆ. ಅಲ್ಲಿ ನನ್ನ ತಂಗಿ ಮಕ್ಕಳು ದೊಡ್ಡಮ್ಮ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ನಾಳೆ ಹೋಗ್ರಿ ಅಂತ ಇದ್ದಾರೆ. ಮತ್ತು ನಾಳೆ ಅವ್ರಿಗೂ ಸ್ಕೂಲ್ ಇದೆ, ನಮಗೂ ಸ್ಕೂಲ್ ಇದೆ ಎಲ್ಲ ಮಕ್ಳಿಗೆ, ಹಂಗಾಗಿ ಸಾಕು ಅಂತ ಹೇಳ್ಬಿಟ್ಟು ಬಂದುಬಿಟ್ವಿ. ಅದು ಕೂಡ ಅವ್ರು ಬಲವಂತವಾಗಿ ಕರ್ಕೊಬಂದ್ವಿ. ಅವ್ರಿಗೂ ಇಷ್ಟ ಇಲ್ಲ, ಇವ್ರಿಗೂ ಇಷ್ಟ ಇಲ್ಲ.
ಹಾಗೆ ನಾವು ಬರ್ತಾಯಿದ್ರೆ ಹೆಬ್ಬಾಳದಿಂದ KR Puram side ಬರೋ ರೋಡಲ್ಲಿ ಚಿಕ್ಕದಾಗಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಎರಡು ಬೈಕ್ಗಳು ಡ್ಯಾಶ್ ಮಾಡ್ಕೊಂಡಿತ್ತು. ಯಾರಿಗೂ ಏನು ಗಾಯ ಆಗಲಿಲ್ಲ ಅನಿಸುತ್ತೆ, ಬಟ್ಟು ಬೈಕ್ಗಳು ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ನಾವು ಮುಂದೆ ಕೂತ್ಕೊಂಡಿದ್ರೆ ನಾನು ಬೇಗ ನೋಡಿಬಿಡ್ತಿದ್ದೆ, ಬಟ್ ಮಧ್ಯದಲ್ಲಿ ಕೂತ್ಕೊಂಡಿದ್ನಲ್ಲ, ಹಂಗಾಗಿ ನೋಡೋಕ್ಕಾಗಲಿಲ್ಲ ನನಗೆ. ಸೈಡಲ್ಲಿ ಈ ಥರ ಬರ್ತಾಯಿದ್ದಾಗ ಸಡನ್ನಾಗಿ ಕಾಣಿಸ್ತು, ಆವಾಗ ನೋಡಿದೆ. ಇನ್ನು ಹಿಂದೆ ಸ್ಟಾಪ್ ಮಾಡಿ ನಿಂತು ಯಾರಿಗೇನಾಗಿದೆ ನೋಡೋಣ ಅನ್ನೋದಕ್ಕೆ ತುಂಬಾ ಟ್ರಾಫಿಕ್ ಇದೆ. ನಾವು ಸ್ಟಾಪ್ ಮಾಡಿದ್ರೆ ಹಿಂದೆ ಇರೋ ವೆಹಿಕಲ್ಸ್ ಎಲ್ಲ ಕೂಡ ಹಾರನ್ ಕೊಡ್ತಾಯಿದ್ರು. ಹಂಗಾಗಿ ಏನು ಸ್ಟಾಪ್ ಮಾಡಲಿಲ್ಲ. ಬಟ್ ನನಗನ್ಸಿದ್ದೇನೆಂದರೆ ಯಾರೂ ಏನು ಆಗಿಲ್ಲ ನೋಡಿ ಇದು, ಬಟ್ ಸ್ವಲ್ಪ ಬೈಕ್ಗಳಿಗೆ ಏನೋ ಡ್ಯಾಮೇಜ್ ಆಗಿದೆ ಅಂತ ಅನ್ನಿಸ್ತು. ನಾನು ಸಡನ್ನಾಗಿ ನೋಡಿ ಆವಾಗ ತಗೊಂಡೆ ಅಷ್ಟೇ. ಈ ಥರ ಆಯಿತು ನಮ್ಮ ಊರಿಂದು. ನನ್ನ ಅಳಿಯನ ನೋಡಿಕೊಂಡು ಫೈನಲ್ಲಾಗಿ ಬಂದ್ವಿ. ತುಂಬಾ ಕ್ಯೂಟಾಗಿ ತುಂಬ ಚೆನ್ನಾಗಿದ್ದ. ಮತ್ತು ಯಾವಾಗ ಹೋಗಿ ನೋಡ್ತೀನ ಅನ್ನೋ ಥರನೇ ಇತ್ತು, ಅಷ್ಟು ಕ್ಯೂಟಾಗಿದ್ದ. ಮಕ್ಕಳಂದ್ರೇ ಅದೇ ರೀತಿಯೇ ಅಲ್ವಾ, ಒಂದು ಸಲ ಎತ್ಕೊಂಡ್ರೆ ಮತ್ತೆ ಪದೇ ಪದೇ ಅದೇ ನೆನಪು ಬರ್ತಾ ಇರುತ್ತೆ. ಆ ರೀತಿ ಇದ್ದ, ಯಾವಾಗ ಎತ್ಕೊಳ್ಳೋದು ಮತ್ತು ಯಾವಾಗ ಹೋಗೋದು ಅಂತ. ಫೈನಲಾಗಿ ನಾವು KR Puram reach ಆದ್ವಿ. ನೋಡ್ತಿದ್ದೀರಲ್ಲ, ಇದೇ KR Puram main ರೋಡಲ್ಲಿ. ಇನ್ನು ಇಲ್ಲಿಂದ ಒಂದು 10 ಮಿನಿಟ್ಸ್ ಹೋದರೆ ನಮ್ಮ ಮನೆ ಸಿಗುತ್ತೆ. ನಿಮಗೆ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ಈ ವಿಡಿಯೋ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೂ ಕೂಡ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.